ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ಇವತ್ತು ವೆಂಕಟಾಪುರ ಬಂದು ನೋಡಿ, ವೆಂಕಟಾಪುರ ಬಂದು ಎಲ್ಲಿದ್ದೀವಿ ಇವಾಗ. ಟೈಮು 6:34 ಆಗೈತೆ ನೋಡಿ. ಹಿಂಗೆಲ್ಲ ಬ್ಯಾಟ್ರಿ ಕೋಲ್ ಅದ ನೋಡಿ ಇಲ್ಲಿ. ವೆಂಕಟಾಪುರ ಬಾರ್ಡ್ರ್ ಬಂದು ಇವಾಗ ವೆಂಕಟಾಪುರ ಒಳಗೆ ಹೊಂಟೀವಿ. ಬನ್ನಿ ಹೋಗು ಬನ್ನಿ. ಇನ್ನೆಲ್ಲ ಜಾಕ ಜಾಕ ಮಾಡ್ಕೊಂಡು ಗುಡ್ಡ ಏರೋದು ನೋಡಿ. ನೋಡಿ ಬರೇ ಬ್ಯಾಟ್ರಿ ಕೋಲು ಇವೆಲ್ಲ ನೋಡಿ ಈ ಕಡೆ. ವೆಂಕಟಾಪುರ ಬರ್ರಾಗ 6:30ಗೆ ಟೈಮು. ಬರೀ ಕೋಲು ಬ್ಯಾಟ್ರಿ ನೋಡಿ ಇಲ್ಲಿ ಸಿಗುದು. ನಾನು ಚಾರ್ಜರ್ ಕೈ ಹಿಡ್ಕೊಂಡು ನೋಡಿ ಚಾರ್ಜಿ ಹಾಕ್ಬೇಕಂದ್ಯ, ಹಾಕೋದು ಯಾರಿಲ್ಲ. ಗುಡ್ಡ ಏರ್ಬೇಕ್ರಿ. ಇಷ್ಟು ದಿನ ನಡ ದಾರಿನ ಅಟ್ಟೆ ಆಗುತ್ತೆ, ಇನ್ನು ಗುಡ್ಡ ಏರೋ ದಾರಿನ ಅಷ್ಟೇ ಐತೆ ನೋಡಿ. ಅಜ್ಜ ಐತೆ ಅಂತಾರೆ ಗುಡ್ಡ ಏರೋ. ನೋಡೋಣ್ರಿ ಮಲ್ಲ ಹೆಂಗೆ ಹೆಂಗೆ ಮಾಡ್ತಾ ಮಾಡಿ. ಮಲ್ಲ ಇಷ್ಟು ದಿನ ಶಕ್ತಿ ಅಂತ ಗುಡ್ಡ ಏರಕ್ಕೆ ಶಕ್ತಿ ಕೊಡಲ್ಲ ನೋಡಿ. ಇಲ್ಲಿ ಬರೇ ಬ್ಯಾಟ್ರಿಗಳು ನೋಡಿ, ಇಲ್ಲಿ ಬರೇ ಬ್ಯಾಟ್ರಿ ಕೋಲ್ ನೋಡಿ. ವೆಂಕಟಾಪುರ ಬರೋಣ ಮೊದಲು ಎಂಟ್ರಿಂಗನೇ ಕೋಲು ಕೋಲ್ ಬಡಿ ಬೇಕೇ ಬೇಕ್ರಿ ಗುಡ್ಡ ಹತ್ತಾಕ. ಮತ್ತು ಕತ್ತಲ ಬ್ಯಾಟ್ರಿ ಬೇಕಂತ ಶೆಲ್ಲಿನ ಬ್ಯಾಟ್ರಿ ತಗೋಬೇಕು. ನಮ್ಮ ಮಂದಿರ ಕುಂತೈತ್ ನೋಡಿ. ಕುಂತಿಯಮ್ಮ ಕೋಲ್ ತಗೊಂಡ್ರಮ್ಮ? ಕೋಲ್ ತಗೊಂಡ್ರಿ ಹೆಂಗ ಒಂದಂತ ಎಲ್ಲಿ ತಗೊಂಡ್ರಮ್ಮ?
ಇಸ್ಕೊಂಡೇವಲ್ಲ. ಹಲೋ.
ನೋಡಿ ಸ್ನೇಹಿತರೆ, ಈ ಬೆತ್ತ ಫಸ್ಟಿಗೆ ಬಂದಿವಲ್ಲ, ಬೆತ್ತ ಒಯ್ಬೇಕಂತ ಅಮ್ಮ ಹೇಳ್ತಾಳೆ, ಅದ್ರ ಬಗ್ಗೆ ಗೊತ್ತಿಲ್ಲ. ಏನು ಹೇಳಮ್ಮ?
ಬೆತ್ತ ಬೆತ್ತ ತಗೊಂಡು ಗುಡ್ಡ ಹತ್ತಬೇಕು,
ಗುಡ್ಡ ಏರಿ
ನಡಿನ ಬಾಗಿಲಿಗೆ ಹೋಗ್ಬೇಕು.
ಹ್ಞೂನಮ್ಮ.
ನಡಿನ ಬಾಗಿಲಿಗೆ ಹೋಗಿ ಅಲ್ಲೊಂದಿಟ್ಟು ಕುಂಡಿ ಊರಿ ಕಲ್ಸಕ್ರಿ ದಾನ ಮಾಡ್ಬೇಕು.
ಹಾಂ ಅಮ್ಮ.
ಅಂಬ್ಲಿ ಹಳ್ಳಕ್ ಹೋಗ್ಬೇಕು, ಅಂಬ್ಲಿ ಕುಡಿಬೇಕು.
ಹ್ಞೂ ಹ್ಞೂ
ಕೈಲಾಸ ಬಾಗಿಲಕ್ಕೆ ಹೋಗಿ ಕಾಯಿ ಹೊಡಿಬೇಕು.
ಫಸ್ಟ್ ಬಂದವರು. ಹಾಂ, ಅಲ್ಲಿ ಏನೋ ಮರ ಏನೋ ಒಳಿ ಬಿಡ್ತಾರಂತ ಬಿಡ್ಬೇಕು ನಮ್ಮ ಅಲ್ಲಿ.
ಅದು ಪಾತಾಳ ಗಂಗೆ ಆಗದು. ಪಾತಾಳ ಗಂಗೆ ಆಗದು, ಎಲ್ಲ ಬಿಡ್ಬೇಕು ನೋಡಿ.
ಹಾಂ ಹಾಂ. ಈಗ ಇದು ಫಸ್ಟ್ ಕೋಲ್ ಬಂತು ಮನೆ
ಕೋಲ್ ಬಸ್ ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯನ ಮನೆಗೆ ಒಯ್ಯಬೇಕು.
ಮಲ್ಲಯ್ಯ ಮನೆ ಒಯ್ಯಬೇಕು ನಮ್ಮ. ನೀವು ಒಯ್ತೀರಮ್ಮ? ಹಾಂ ಹಾಂ ಹಾಂ.
ಬೋರಮ್ಮನ ಮಾಡಿ ಇದನ್ನ ಇಟ್ಟು ಪೂಜೆ ಮಾಡ್ಬೇಕು.
ಹೌದಾ? ಮತ್ತು ಏನೇನು ಒಯ್ಬೇಕಮ್ಮ ಬೋರಮ್ಮ ಮಾಡಾಕ?
ಎಲ್ಲ ಮಾಡ ಮರ ಗಿರಿ ಉಂಡಿ ದಾವನ ಇವತ್ತು.
ಹ್ಞೂ ಕೊಡಿಸ್ತೀಯಮ್ಮ ಅಲ್ಲಿ? ನಂಗೆ ಗೊತ್ತಿಲ್ಲಮ್ಮ ಅದ್ರ ಬಗ್ಗೆ.
ಗಿರಿ ಉಂಡಿ ದಾವನ ಕೈಯಾಗ ಕಟ್ಟು ಎಲ್ಲ ತರ ಬೋರಮ್ಮ.
ಹಾಂ, ಈ ಕಡೆ ಬರೀ ನೋಡಮ್ಮ ಕೋಲು ಇವೇ ನೋಡು ಓಡ್ನಿ. ಇನ್ನು ಎಷ್ಟು ಕಿಲೋಮೀಟ್ರ್ ಆಯ್ತು ನಮ್ಮ ಗುಡ್ಡ?
12 ಹರ್ದಾರಿ.
12 ಅರ್ಧ ರೀ.
ಇವತ್ತು ಓಸ್ತಾಕತ್ತಲ್ಲಿ
ಅಷ್ಟೇ. ನಿಮ್ಮ ಕೂಡ ಬರ್ತೀನಮ್ಮ ನಾ ಇವತ್ತು.
ಮೆಲಕ ಬಾ ನಮ್ ಕೂಡ.
ಹ್ಞೂ ಹೋಗುಣ್ರಮ್ಮ, ಹೆಂಗೆ ಮಾಡ್ತಾ ಮಾಡ್ತಾ ಮಲ್ಲ.
ಅವನ ಮಲ್ಲಯ್ಯನ ಆಟ ಈ ಸದ್ದ ಖುಷಿನ ಹತ್ಕೊಂಡು ಗುಡ್ಡ ಹತ್ತೇವ್ ನಾವು.
ಹೌದಾ ಅಮ್ಮ? ನೀವು ಖುಷಿ ಅಂತ ಅಮ್ಮ?
ಈ ಸದ್ದ 12 ವರ್ಷಕ್ಕೆ ನನ್ನ ಮಗ ಬಂದನೊಬ್ಬ, ಅವಾಗ 12 ವರ್ಷಕ್ಕೆ ಮಕ್ಕಳು ಅದಾವ, ಎಲ್ಲ ಹರಕೆ ತೀರ್ಸ್ಕೊಂಬಂದಿನಿ ಸರ್.
ಹ್ಞೂನಮ್ಮ. ಹೌದನಮ್ಮ?
ಈ ಸದ್ದ ಗುಡ್ಡ ಹತ್ಬೇಕು ನೋಡಿ. ಈ ಸದ್ದ ಬೆಂಗಳೂರ್ದ ಬಂದಾರ ಅವ್ರಿಗೆ ಬಂದಾರ, ಲಗೇಜ್ ಇಟ್ಟಾರ.
ಬಂದಾರ ನಮ್ಮೀಗ? ಈ ಜಾಕ ಮಾಡೋಣ್ರಿ ಅಮ್ಮ, ಜಾಕ ಮಾಡಿ ಶಿಸ್ತು.
ಈಗಿಲ್ಲ, ಮಲ್ಲಮ್ಮ ಈರಣ್ಣ ಗುಡಿಯಾಗ ಜಳ ಹೋಗ್ಬೇಕು.
ಎಲ್ಲೈತೆ ಮೀರನ ಗುಡಿ? ಗುಡ್ದಾಗ?
ಅಂಜನಿ ಹೆಣ್ಮಕ್ಳು ಹೋಗಿ
ಹಾಂ, ಬ್ಯಾಗ್ ಹಾಕೊಂಡ್ ಹೋಗ್ಬೇಕನಮ್ಮ?
ಇಲ್ಲ
ಹಾಂ, ಗಾಡಿ ಬರ್ಲಂತಲ್ಲಮ್ಮ ಅಲ್ಲಿ.
ಗಾಡಿ ಬರಲ್ಲ.
ಬಟ್ಟೆ ಅಮ್ಮ.
ಬಟ್ಟಿ ಅದ ನೀನು ಉಟ್ಕೊಳ್ಳೋ ತಗೊಳ್ಳೋದು.
ಹ್ಞೂ, ಕುಷ್ಟ್ರಿ ಎಲ್ಲದಾರ ಮೀನಾ?
ಮುಂದೋಗ್ಯಾರ ಅಲ್ಲಿ ಬಟ್ಟಿ ಮಾಡಕತ್ತಾಳ, ಎಲ್ಲೆಲ್ಲಿ ಕುಂದಿರ್ತಾರ ಅಲ್ಲಿ ಮಾಡಕತ್ತಾಳ.
ಹ್ಞೂ ಹ್ಞೂ.
ಈಗ ಒಂದ್ ತಗೊಂಡ್ಬಿಡು ಇಲ್ಲಿ ಬತ್ತ. ಒಂದ್ 30.
ಹ್ಞೂ, ಇಲ್ಲಿ ಕೋಲ್ ತೊಗೊಳಕತ್ತೀನಿ, ಅಮ್ಮ ಕೊಡಿಸ್ತಾವಡಿ ಈಗ. ಕೊಡಿಸ್ಬಾ ಅಮ್ಮ, ಗೊತ್ತಾಗಲ್ಲ ಅಂದೆ. ಅಮ್ಮ ಬಂದ್ ನೋಡಿ. ನಮ್ಗೆ ಗೊತ್ತಾಗಲ್ರಿ, ಇದೇ ಫಸ್ಟ್ ಬಂದೀವಲ್ಲ. ಅಮ್ಮಾಗ ಹೇಳತ್ ನೋಡಿ ಏನೈತಂದ್ರು. ನೋಡಮ್ಮ ಯಾವಾಗ ಗಾವ್ ಆಗತ್ತ ಕೊಡ್ಸಮ್ಮ. ನೋಡಿ ಅಮ್ಮ ಇದನ್ನ ತಗೋ ಅಂತ ಕೊಡ್ಸ್ಯಾರ, ಇದನ್ನ ತಗೋತ್ ನೋಡಿ. ಯಾತ್ರ ಭಾಳ ಆಗತ್ತಂದೇನ ಮೀಲ?
ಇಲ್ಲ, ಹತ್ರ ಇಲ್ಲಿ.
ಹಿಂಗೆ ಹೋಗಕ್ ಬರ್ತಿ ಹಿಂಗಿಟ್ಟು.
ಹಿಂಗೆ ಇಟ್ಟು ನಡಿಬೇಕು.
ಹ್ಞೂ,
ಕೊಡು ಇಲ್ಲಿ ಹಿಡ್ದಿರ್ತಿತ್ತ.
ಹೊಂಟಿ ನೋಡಿ ಸ್ನೇಹಿತರ, ಇಲ್ಲೆಲ್ಲ ಮಂದಿ ಹೊಂಟಾರ ನೋಡಿ ಅಲ್ಲಿ. ಊರು ಬಿಟ್ಟಿವ್ರಿ, ಊರು ಬಿಟ್ಟು ಭಾಳ ದೂರ ಬಂದೀವಿ. ಹಿಂದ ಮುಂದ ಮಂದಿ ಜಗ್ಗೆ ಐತಿ ನೋಡಿ. ಈರಣ್ಣ ಗುಡಿ ಗುಡ್ದಾಗ, ಈರಣ್ಣ ಗುಡಿಯಾಗ ಜಾಕ್ ನೋಡಿ. ತಂಪಾತ್ನ್ಯಾಗ ಹೋದ್ರ ಆತ ಹೊಂಟೀವಿ. ಬನ್ನಿ ಹೋಗೋಣ, ನಿಮ್ಮನ್ನು ಕರ್ಕೊಂಡ್ ಹೋಗ್ತೀನಿ ರೀ ಗುಡ್ಡ ಏರಾಕ. ನೋಡಿ ಸಪೋರ್ಟ್ ಮಾಡಿ. ಹೊಂಟಾರ ತಾಯಂದಿರು, ದಾರಿ ಬಿಗದೈತೆ ನೋಡಿ. ನೋಡಿ ಅಮ್ಮಂದಿರು ಬರಾಕತ್ತಾರಿಂದ. ಸೊಂಟ ಕಟ್ಟೇನ್ರಿ ಓಡ್ನಿ, ಹಿಂಗಾಗಿ ಓಡ್ನಿ ಲಾರಂಗಾಗೈತೆ ನೋಡಿ. ಊರು ಬಟ್ಟಿಗಳು ಕಟ್ಕೊಂಡು ಸೊಂಟಕ್ಕೆ ಬ್ಯಾಗ್ ತೊಗೋಬೇಕಂದ್ರೆ ವಜ್ಜಾಗುತ್ತೆ, ಬ್ಯಾಡ ಅಂದ್ರೆ ಬಿಟ್ಟು ನೋಡಿ. ನಡ್ಯಕ್ಕಾಗಲ್ಲ, ವಜ್ಜಾಗುತ್ತಂದ್ರು. ಎಲ್ಲ ತಾಯಂದಿರು ಬರಾಕತ್ತಾರ ನೋಡಿ ಹಿಂದೆ. ಸ್ನೇಹಿತರೆ, ಇಲ್ಲೊಂದು ಓಡ್ನಿ ತೊಗೊಂಡ್ ನೋಡಿ ಇಲ್ಲಿ, ಅದು ಸೊಂಟ ಕಟ್ಕೊಂಡೆ.
ಬೇಕಾದಂತ ನೋವು ಇದ್ರು
ಜನ ನೋಡಿ ಮುಂದೆ ಭಾಳ ಹೋಗೈತೆ ನೋಡಿ ಜನಗಳು.
ಸುಮಾರು
ಅಣ್ಣ ನೀರಿನ ಬಾಟ್ಲಿ ಇಲ್ಲ?
ನೀರು ಬಾಟ್ಲಿ.
ಇಲ್ಲ
ಇರಬೋದು ಮೆಸಕಾಡ ಕೂರ್చున్నాం.
ನೋಡಿ, ಇಲ್ಲೇ ಪೇಪರ್ ಮಾಡಿ ತೊಗೊಂಡಿವಿ.
ತುಳಿ ಕೊರಕತ್ತವ ಈಗ ಒಟ್ಟು ಅಡ್ಡಾಡಕ್ ಬರೋಲ್ಲ ಈಗ.
ಹಂಚಾಕ ಒಂದು ತಗೋ, ಒಂದು ತೊಗೊಂಬಿಡು. ಸ್ಲ್ಯಾಕ್ಸ್ ಇದ್ರ ಅಣ್ಣ, ಲೇಡೀಸ್ ಸ್ಲ್ಯಾಕ್ಸ್ ಇಲ್ಲ? ಲೇಡೀಸ್ ನೋಡಿ. ಅಕ್ಕೋರು ನಮ್ಮ ಹಿಂದಾಗ್ಯಾರ, ನಾ ಇಬ್ರು ಕೂಡ ಹೋಗ್ತೀವಿ ರೀ. ಅಕ್ಕೋರು ನಾವು ಅವ್ರು ಹೋಗ್ಯಾರ ಮುಂದ್ಲವರು.
ಮತ್ತೆ ಮಾಡು ಬರ್ತೇನ್ರಿ ಅದಲ್ರಿ.
ಹ್ಞೂ, ತಗೋ ಅಕ್ಕ, ಈಗ ಇಲ್ಲಿಕಂತ ಹೊಡಿ ಚರ್ಸ್ತಾವ ನೋಡಿ. ಜನ ಹೆಂಗೆ ಬರ್ತೈತೆ ನೋಡಿ.
150.
ನೋಡಿ ಸ್ನೇಹಿತರೆ, ಇಲ್ಲೇ ಭಕ್ತರು ಕಲ್ಲಂಗಡಿಯನ್ನು ಕೊಡ್ಸಿದ್ರು, ತಿಂದ್ವಿ. ಯಾರು ಕೊಡ್ಸಿದ್ರಮ್ಮ ಭಕ್ತರು ಕಲ್ಲಂಗಡಿಯನ್ನು?
ಅವ್ರ ಅಡ್ರೆಸ್ ಇಲ್ಲ.
ಯಾರ ಕೊಡ್ಸಿಲ್ಲ.
ಏ ಇಲ್ಲ.
ಈ ಮಲ್ಲಯ್ಯ ಕೊಡ್ಸ್ಯಾರ ನೋಡ್ರಿ ಎಲ್ಲರಿಗೆ ಕಲ್ಲಂಗಡಿಯನ್ನ.
ನಾಗಪ್ಪಣ್ಣವ್ರು,
ಮೈಲೇಶ್ವರ ನಾಗಪ್ಪಣ್ಣವರು, ನಾಗಪ್ಪಗೌಡ್ರು, ಮೈಲೇಶ್ವರ.
ನೀ ಹೇಳಮ್ಮ, ಯಾರು ಕೊಡ್ಸಿದ್ರಮ್ಮ ಭಕ್ತರ ಕಲ್ಲಂಗಡಿಯನ್ನ?
ಮೈಲೇಶ್ವರ ಮಗ ಬೇಕು, ಅವ್ರು ಕೊಡ್ಸಾರಿ.
ಹೌದು, ಎಲ್ಲರಿಗೂ ಭಕ್ತರಿಗೆ ಕಲ್ಲಂಗಡಿ ಕಲ್ಲಂಗಡಿ ಅಂತ ತಿಂದು ಹೊಟ್ಟೆ ಅನ್ನಗಾತಮ್ಮ.
ಎಲ್ಲರಿಗೂ ಭಕ್ತರಿಗೆ ಕೊಡ್ಸಾರಿ. ಇದು ಪೇಡೆ ಬಂದಿಲ್ರಿ ಏನ?
ಪೇಡೆ ಬರ್ತಾಮ್ಮ, ಬರ್ತಾ ಮುಂದೆ ಬರ್ತಾರೆ.
ಪೇಡೆ ಬಂದಿಲ್ಲ. ತಂಪಿಂದ ಕೊಟ್ಟಾರ ಮೊದಲ.
ಹಾಂ ಹಾಂ ಹಾಂ, ಬರ್ತೆ ಅಮ್ಮ, ಪೇಡೆನ ಬರ್ತಾ, ಬಾದನ ಇಲ್ಲ.
ಹಿಂದಗಡೆ ಅತ್ತೆ ದೇವರಿಗೆ ಎಲ್ಲ ಗುಂಡು ಗುಂಡು ಕೊಡ್ತಾರ ಅವು. ಆಟ ಆಟ ಆಟ.
ಬರ್ತ ಬರ್ತಾ ಹೋಗುಣ್ರಮ್ಮ.
ನಡ್ರಿ.
ಕಲ್ಲಂಗಡಿ ತಿಂದು ಹೊಟ್ಟೆ ತಂಪಿಗೆ ಐತೆ ಹೇಳ್ರಿ ಅಮ್ಮ ಅಲ್ಲಮ್ಮ.
ಮಲ್ಲಯ್ಯ.
ಊರೇ.
ನೋಡಿ, ಹಿಂದ ಮುಂದ ಜನ ಜಗ್ಗಿ ಜನ ಬಂದೈತಿ ನೋಡಿ. ನೋಡಿ ಸ್ನೇಹಿತರೆ, 8 ಗಂಟೆ 8:05 ಆಯ್ತು. ಬಿಸಿಲು ನೋಡಿ ಜೋರ ಅಂತ ಐತೆ. ಎಲ್ಲರೂ ಜಳಕ ಮಾಡಬೇಕು. ಗುಡ್ದಾಗ ಹೊಂಟೀವಿ, ಮಂದಿ ಹಿಂದ ಮುಂದ ಕೂಡಿ ಅದಾರ. ಬರೀ ಹೋಗೋ ಮಲ್ಲೆ ಮಲ್ಲೆ ಮುಟ್ರಾಗ ಕಲ್ಲು ಮುಳ್ಳು ತುಳ್ಕೊಂಡು ಬಂದೆ ಮಲ್ಲಯ್ಯ ಅಂತೇಳಿ ಹಾಡಾಡ್ಕೋತ ಹೊಂಟಾರಿ. ನಾನು ಮಲ್ಲಯ್ಯ ಮಲ್ಲಯ್ಯ ಅನ್ಕೋತ ಹೋಗೋದು ನೋಡಿ. ಬನ್ನಿ ಹೋಗೋಣ, ಹೋಟ್ನಿ ತಗೊಂಡ್ ನೋಡಿ ಅಲ್ಲಿ. ನೋಡಿ ಸ್ನೇಹಿತರೆ, ಜನಗಳು ಹೆಂಗೆ ಬರಾಕತ್ತಾರ. ಇನ್ನ ಜಗ್ಗಿ ಜನ ಐತ್ರಿ. ಮುಂದೆ ದಿವ್ಸ ಹೋಗ್ಯಾರ, ಹಿಂದೆ ದಿವ್ಸ ಅದಾರ. ಕಾಯಿ ಹೊಡಿಬೇಕಂತ ಇಲ್ಲಿ ಫಸ್ಟ್ ಬಂದ್ರ ಆಂಜನೇಯ ಅದ ನೋಡಿ ಇಲ್ಲಿ. ಆಂಜನೇಯನ ಗುಡಿ ಐತಿ, ಕಾಯಿ ಹೊಡಿಬೇಕು. ಕಾಯಿ ಹೆಂಗ್ ಒಂದಮ್ಮ? 50 ರೂಪಾಯಿ ಒಂದು, 50 ರೂಪಾಯಿ ಒಂದು ಅಂತ ನೋಡಿ ಸ್ನೇಹಿತರೆ. ತಗೊಂಡು ಆಂಜನೇಯ ಕಾಯಿ ಹೊಡಿಬೇಕು ನೋಡಿ ಇಲ್ಲಿ. ಕಾಯ್ತಾ ಮಗ. ಸ್ನೇಹಿತರೆ, ಇಲ್ಲಿ ಗುಡ್ದಾಗ ಆಂಜನೇಯ ಗುಡಿ ಫಸ್ಟ್ ಹತ್ತತ್ತ. ಬರ್ರಿ ಹೋಗೋಣ ಹೊರ್ಯಾಕ. ನೋಡಿ ಕೊಬ್ಬರಿ ಹೊಳಿಕ್ ನೋಡಿ ಎಷ್ಟು ಹೊಡೆದು ಹೊಡೆದು. ಫಸ್ಟ್ ಗುಡ್ದಾಗ ಬರೋಣ ಒಂದು ಆಂಜನೇಯನ ಗುಡಿ ಹತ್ತತ್ ನೋಡಿ ಇಲ್ಲಿ. ಆಂಜನೇಯನ ಗುಡಿ ಹತ್ತಿಂದ ಈರಣ್ಣನ ಗುಡಿ ಹತ್ತತ್ ಹಂಗ ಕಾಣತ್ರಿ. ಎಷ್ಟು ಗದ್ದಲ ಐತ್ ನೋಡಿ. ಎಲ್ಲ ಪಾದಯಾತ್ರೆಗೆ ನೋಡಿ. ಒಂದ್ ಕಾಯಿ ಹೊಡೆದಿನ್ರಿ ನಾನು ಕೂಡ ಒಂದೇ ಗಜ್ಜಿಗೆ.
ಸಣ್ಣೀರಪ್ಪ ನೂರಪ್ಪ ಕಾಟಿ ಭಕ್ತರಿಂದ 100.
ನೋಡಿ ಸ್ನೇಹಿತರೆ, ಇಲ್ಲಿ ಗುಡ್ದ ಬಂದೀವಿ. ಇನ್ನ ಈರಣ್ಣನ ಗುಡಿ 3 ಕಿಲೋಮೀಟರ್ ಆಯ್ತು ಐತೆ. ಇಲ್ಲಿ ಕುಂತೀವಿ ನೋಡಿ ರೆಸ್ಟ್ ಮಾಡಕ. ಈರಣ್ಣನ ಗುಡಿಗೆ ಹೋಗಿ ಜಳಕ ಗಿಳಕ ಮಾಡ್ಬೇಕು. ದಾರ್ಯಾ ದಾಸೋಗಿತ್ತು, ಊಟ ತಗೊಂಡು ಕಬ್ಬಿನಾಲ್ ಕುಡಿದು ಬಂದೀವಿ. ಎಲ್ಲಾರು ನನ್ನ ತಾಯಂದಿರು ಕುಂತಾರ ನೋಡಿ ಇಲ್ಲೇ. ತೋರಿ ಆಗೈತ್ ನೋಡಿ ಟೈಮ್, ಹೋಗೋರು ಹೊಂಟಾರ. ತಾಯಂದಿರು ಒಂದ್ ಪದ ಆಡ್ತೀನಿ ಅಂದ್ರೆ ಕುಂತಿ ನೋಡಿ ರೆಸ್ಟ್ ಮಾಡಕ. ಆಡ್ರಮ್ಮ ಒಂದ್ ಪದ ಆಡ್ರಿ.
ಆಡ್ರೆ ಆಡ.
ಓತೋತೆ ಬನದ ಒಡೆಯರ ಶಿವ ಶಿವ, ಓತೋತೆ ಬನದ ಒಡೆಯರ ಶಿವ ಶಿವ.
ಓತೋತೆ ಒಡೆಯವರ ಶಿವ ಶಿವ, ಓತೋತೆ ವಾಡೆ.
ಒಡೆಯರ ಕರೆಯಮ್ಮೆ, ಓತೋತೆ ಬನದ ಒಡೆಯರ ಕರೆಯಮ್ಮೆ, ಒತ್ತಂಟರ ಮೊದಲ ನೆನ ದೇವ ಶಿವ ಶಿವ, ಒತ್ತಂಟರ ಮೊದಲ ನೆನ ದೇವ ಶಿವ ಶಿವ.
ಓತಂಟರ ಮೊದಲ ಜ್ಞಾನ ದೇವ ಶಿವ ಶಿವ, ಓತಂಟರ ಮೊದಲ ಜ್ಞಾನ ದೇವ ಶಿವ ಶಿವ.
ಒತ್ತಂಟರೆ ಮೊದಲ ನೆನ ದೇವ ಕರೆಯಮ್ಮೆ, ಒತ್ತಂಟಾರೆ ಮೊದಲ ನೆನ ದೇವ ಕರೆಯಮ್ಮೆ, ಬಾಳೆಯ ಬನದ ಒಡೆಯರ ಶಿವ ಶಿವ, ಬಾಳೆಯ ಬನದ ಒಡೆಯರ ಶಿವ ಶಿವ.
ಬಾಳೆಯ ಬನದ ಒಡೆಯರ ಶಿವ ಶಿವ, ಬಾಳೆಯ ಬನದ ಒಡೆಯರ ಶಿವ ಶಿವ.
ಬಡತನ ನಾನಾಗಿರಲೆ ಬಾಳ ಮಕ್ಕಳಿರಲೆ, ಬಡತನ ನಾನಾಗಿರಲೆ ಬಾಳ ಮಕ್ಕಳಿರಲೆ, ಬಡಲ ಗುರುವಿನ ದಯವಿರಲೆ ಶಿವ ಶಿವ.
ದಯವಿರಲೆ ಶಿವ ಶಿವ, ಮೇಲ ಗುರುವಿನ ದಯವಿರಲೆ ಶಿವ ಶಿವ.
ದಯವಿರಲೆ ಮಾಲಯ್ಯ, ಮೇಲಾನೆ ಗುರುವಿನ ದಯವಿರಲೆ ಮಾಲಯ್ಯ, ಬಡತನದ ಚಿಂತೆ ನೀನಾಗಿರಲೆ ಶಿವ ಶಿವ, ಬಡತನದ ಚಿಂತೆ ನೀ
ಚಿಂತೆ ನೀನಾಗಿರಲೆ ಶಿವ ಶಿವ, ಬಡತನದ ಚಿಂತೆ ನೀನಾಗಿರಲೆ ಶಿವ ಶಿವ.
ಅಗ್ಗಿಯ ಕೋಣೆ ಮಂದ ಬಗ್ಗೆ ನಿಂತವನ್ಯಾರೆ, ಅಗ್ಗಿಯ ಕೋಣೆ ಮುಂದ ಬಗ್ಗೆ ನಿಂತವನ್ಯಾರೆ, ಜಗ್ಗಿ ಬಿದ್ದವ ಗುರುನಾಥ ಶಿವ ಶಿವ, ಜಗ್ಗಿ ಬಿದ್ದವ ಗುರುನಾಥ ಶಿವ ಶಿವ.
ಜಗ್ಗಿ ಬಿದ್ದವ ಗುರುನಾಥ ಶಿವ ಶಿವ.
ಪರನಾಥ ಮಾಲಯ್ಯ, ಜಗ್ಗಿನ ಬೇದ ಗುರುನ ಸಮಾಲಯ ಅಗ್ಗಿಯ ಪಟವ ಮಾಡ್ಯಾರ ಶಿವ ಶಿವ, ಅಗ್ಗಿಯ ಪಟವ ಮಾಡ್ಯಾರ ಶಿವ ಶಿವ.
ಅಗ್ಗೆಯ ಪುಟವ ಮಾಡ್ಯಾರ ಶಿವ ಶಿವ.
ಅಗ್ಗಿಯ ಪಟವ ಮಾಡ್ಯಾರ ಮಾಲಯ, ಅಗ್ಗಿಯ ಪಟವ ಮಾಡ್ಯಾರ ಮಾಲಯ, ಗುಡ್ಡದ ಮೇಲ ಕೊಂತಾರ ಶಿವ ಶಿವ, ಗುಡ್ಡದ ಮೇಲ ಕೊಂತಾರ ಶಿವ ಶಿವ.
ಗುಡ್ಡದ ಮೇಲ
ಮೇಲ ಕೊಂತಾರ ಮಾಲಯ, ಗುಡ್ಡದ ಮೇಲ ಕೊಂತಾರ ಮಾಲಯ, ಹಗ್ಗ ನಿನ ಪಾದ ಶರಣದೆ ಶಿವ ಶಿವ, ಅಪ್ಪ ನಿನ ಪಾದಕ ಶರಣಂದೇ ಶಿವ ಶಿವ. ಓಂ ನಮಃ
ಅಪ್ಪ ನಿನ ಪಾದಕ ಶರಣಂದೆ ಶಿವ ಶಿವ, ಅಪ್ಪ ನಿನ ಪಾದಕ ಶರಣ.
ಈರಣ್ಣನ ಗುಡಿ ಬಂದ, ಈರಣ್ಣನ ಗುಡಿ. 1 ಗಂಟೆ ಆಗೈತೆ ನೋಡಿ ಟೈಮ್. ಇಲ್ಲಿ ಈರಣ್ಣನ ಗುಡಿಗೆ ಅದೀವಿ. ಇಲ್ಲಿ ಬಂದು ಜಳಕ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಇಲ್ಲೊಂದು ಕಾಯಿ ಹೊಡ್ಕೊಂಡು ಹೋಗ್ಬೇಕು. ಬನ್ನಿ ಸ್ನೇಹಿತರೆ, ಬಟ್ಟೆ ಒಣಕಿ ಬಟ್ಟೆ ಒಣಗ ತಗೊಂಡು ಹೋಗ್ಬೇಕು ನೋಡಿ. ಬರೀ ಕಾಯಿ ನೋಡಿ ಸ್ನೇಹಿತರೆ, ಅಲ್ಲಿ ಈರಣ್ಣ ಸಾಮಾರ್ಸ್ಕೊಂಡು ಪ್ರಸಾದ ಇತ್ತು ತೊಗೊಂಡ್ ಕೇರಿ ಮಧ್ಯಾಹ್ನ ಪ್ರಸಾದ ತೊಗೊಂಡು ಗುಡ್ಡ ಏರಾಕತ್ತೀವಿ ನೋಡಿ. ಭಾಳ ಕಷ್ಟ ನೋಡಿ ಇನ್ಮ್ಯಾಗ ಇಂಥ ಗುಡ್ಡ ಏರೋದು. ತನ ಒಂದು ಇತ್ತು, ಇನ್ನು ಮ್ಯಾಗ ಒಂದು ಐತಿ ನೋಡಿ ಸ್ನೇಹಿತರೆ. ಹಾಂ, ಅಗ್ರೈತನೇಮ್ಮ? ಯಾವ ಊರು ಮಲ್ಲಮ್ಮ?
ಭೀಮನ ಬಾಳ ಇಳೋದು ಏರೋದು ಆ ಕಡೆ ಇದು.
ಇವತ್ತು ಹೋತಿ ಮಲ್ಲಮ್ಮ ಹೊತ್ತು ಮಲ್ಲರಾಗ?
ಹಾ.
ಯಾವ ಊರು ಮಲ್ಲಮ್ಮ ನಿಮ್ದು?
ನಮ್ದು ವಿಜಾಪುರ.
ಬಿಜಾಪುರ ನಮ್ದು ಅದೇ ಮಲ್ಲಮ್ಮ.
ಎಲ್ಲಿದ್ದೀರಿ?
ಈ ಹಿಂಗ ಪಾರ ಯಾಕೆ ಹಿಂಗೈತ್ರಿ ಮಲ್ಲಮ್ಮ ಏರೋದು ಗುಡ್ಡ? ಹಾಂ,
ಮುಂದೆ ಚಲೋ ಅದ. ಇದೇ ಖಾಲಿ ಅಲ್ಲಿ ಹೋಗೋಣ ಅಲ್ಲಿ.
ಮತ್ತೇನ ಅಲ್ಲಿ
ಭೀಮನ್ ಕೋಳಿ ಇಳುದು ಏರೋದು ಮತ್ತೆ ತಳಕ್ ಇಳಿಯೋದು ಮಗ್ಲಕ್ಕೆ ಏರೋದು ಅದು ನೋಡ್ತಕ್ಕದಲ್ಲ.
ಹಾಂ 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 ಹಾಂ
ಇಲ್ಲಿ ಹ್ಯಾಂಗ ನೋಡಿದಿ ಹಂಗೆ ಅಲ್ಲಿ ಅದ.
ಹೌದಾ ನಮ್ಮ? ನೋಡಿ ಸ್ನೇಹಿತರೆ.
ನಾ 3 ವರ್ಷ ನಡ್ದೀನಿ.
ಹೌದಾ ಮಲ್ಲಮ್ಮ?
3 ವರ್ಷ.
ಇದು 4ನೇ ವರ್ಷ ಮಲ್ಲಮ್ಮ?
ನಾ ಈಗ ನಡೆಯಲ್ಲ, ನಾವು ದಾಸೋಹ ಹೊಂಟಿದ್ದೇವೆ.
ಹಾಂ ಹಾಂ ಹ್ಞೂ.
ಈಗ ನಡೆಯಲ್ಲ. ಆದ್ರೆ ನಾವು 3 ವರ್ಷ ನಡೆದಿದ್ದೀವಿ.
ನೋಡಿ ನೋಡಿ ಸ್ನೇಹಿತರೆ, ಅಮ್ಮ ಮಲ್ಲಮ್ಮ 3 ವರ್ಷ ನಡೆದ ಅಂತ ದಾಸೋಹಕ್ಕೆ ಬಂದಾರಂತ್ರಿ. ಇವಾಗ ನಮ್ಮ ಬಿಜಾಪುರ ಸೈಡ್ನವ್ರು ದಾಸೋಹ ಇರ್ತಾರೆ ಮಲ್ಲಮ್ಮ.
ಅವರು ಇದ್ರವ್ರು ಇಚ್ಚು ಕರಂಜ ಗಾಡಿಗೆ ನಾವು 20 ಮಂದಿ ಹತ್ರ ವಿಜಾಪುರದವ್ರು ಬರ್ತೇವೆ.
ಹಾಂ ಹಾಂ ಹ್ಞೂ.
ಅಡಿಗೆ ಮಾಡಕ್.
ಅವ್ರು ಊಟ ಇಟ್ಟ ಹೆಚ್ಚಿನ ಅಲ್ಲಿ ಈ ನಾವು ಗುಡ್ಡ ಬಿಟ್ಟಿದ್ನ ಆತಾಪುರ ಅಂತ ಎರಡು ಪ್ರಸಾದ, ಅದು ಒಂದು ಕಬ್ಬಿನಾಲು.
ಕಬ್ಬಿನ ಅಲ್ಲಿಂದ ಅವ್ರದೇ.
ಅವ್ರದ್ದೇ ಅನ್ನ ಮಲ್ಲಮ್ಮ? ಹ್ಞೂ ಹಾಂ.
ಕರಂಜಿ ಅವ್ರದ್ದು ಇದು.
ಇಲ್ಲಿ ಉಂಡಿ ಮಲ್ಲಮ್ಮ ಮಾಡಿ ಚಲೋ ಆಗಿತ್ತು.
ಇದೇ ಬರ್ಬೇಕು ನೀವು ನಡ್ಕೋತ.
ಅವರು ಪಾದಯಾತ್ರೆ ಮಾಡಕತ್ತಾರ. ನಾವು 10 ದಿನ ಆದ್ಮೇಲೆ ಬರಾಕತ್ತಿ. ಯಾವ್ರ ಮಲಯ? ಗೋಕಾ ಮಲಯ. ಹಾಯ್ ಮಾಡ್ರಿ ಮಲ್ಲ ಎಲ್ಲಾರು.
ಗೋಕಾಕ್ ತಾಲೂಕ್.
ಹಾಯ್ ಮಾಡ್ರಿ ಮಲ್ಲ ಎಲ್ಲಾರು. ನೋಡಿ, ನಮ್ಮ ಮಲ್ಲಯ್ಯಗಳು ಹೊಂಟಾರ, ನಾವು ಹೋಗ್ಬೇಕು. ಸುಮ್ಮ ಸ್ವಲ್ಪ ಕುಂತಿದ್ ನೋಡಿ. ಊಟ ಮಾಡಿ ಬಂದ್ವಿ, ಪ್ರಸಾದ್ ತಗೊಂಡು.
ನಿಮ್ದು ರೇಂಜ್ ಬರ್ತದ?
ಯೂಟ್ಯೂಬ್ನೇ ಬರ್ತಮ್ಮ, ಯೂಟ್ಯೂಬ್. ಹ್ಞೂ.
ಯೂಟ್ಯೂಬ್ ಮಾಡೋರು.
ನೋಡಿ ಸ್ನೇಹಿತರೆ, ಬರ್ರಿ ಹೋಗುಂ ಬರ್ರಿ. ಹೊಂಟಾರ ನೋಡಿ ಎಲ್ಲ ಮಲ್ಲಯ್ಯಗಳು ಮಲ್ಲಮ್ಮಗಳು. ನಾವು ಕೂಡ ಪ್ರಸಾದ್ ತೊಗೊಂಡ್ವಿ, ಹೋಗುನು. ಹೊತ್ತು ಮುನ್ನೂರಾಗ ಎಲ್ಲೆಲ್ಲಿ ಹೋದಾಗತ್ತೆ ಎಲ್ಲೆಲ್ಲಿಗಿಲ್ಲ ಹೇಳ್ತೀನಿ, ಶೇರ್ ಮಾಡ್ತೀನಿ. ಇಲ್ಲಿ ವಿಡಿಯೋ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಬನ್ನಿ ಹೋಗುನು. ನೋಡಿ ಇಲ್ಲೇ ಮತ್ತು ಸ್ವಲ್ಪ ಗುಡ್ಡ ಏರಿ ಮ್ಯಾಗ ಹತ್ತೀವಿ. ಇನ್ನು ಭೀಮನ್ ಕೊಳ್ಳ ಬರ್ತ ನೋಡಿ ಮುಂದೆ. ಎಲ್ಲರೂ ಹೇಳಕತ್ತಾರ ಜನಗಳು. ಫುಲ್ ಗುಡ್ಡ ಏರೋದು ಅಜ್ಜಿ ಐತಿ ನೋಡಿ. ಮಲ್ಲೆ ಎಣಸ್ಕೋತ ಏರದ್ರಿ, ಕೋಲ್ ತಗೊಂಡ್ ಕೇರಿ ಏರ್ಲೇಬೇಕು. ಎಲ್ಲರೂ ಏರಾಕತ್ತಾರ ನೋಡಿ. ಇಲ್ಲಿ ಜನ ಜಗ್ ಜನ ಐತಿ ನೋಡಿ. ಪಾದಯಾತ್ರೆ ಮಾಡೋರು, ಆತಾಂಪುರ್ಲಿಂತ ಮಾಡೋರು ಜಗ್ ಜನ ಐತೆ. ಊರ್ಲಿಂತಾನು ಬಂದಾರ. ಬನ್ನಿ ಹೋಗೋಣ. ನೋಡಿ ಇಲ್ಲೇ ಏರಾಕತ್ತಾರ ಮಂದಿ ಎಲ್ಲ. ಮತ್ತೆ ಮ್ಯಾಗ ಬಂದು ನೋಡಿ, ಮ್ಯಾಗ ಬಂದು ಮತ್ತೊಂದು ಸ್ವಲ್ಪ ರೆಸ್ಟ್ ಮಾಡ್ಕೋತ ಹೋಗುದು ನೋಡಿ. ಪಾರ ರೆಸ್ಟ್ ಮಾಡಕತ್ತಾರ ಇಲ್ಲೇ ನೋಡಿ. ಎಲ್ಲ ಕಡೆ ಹಿಂದಾಗು ಮುಂದಾಗು ಅಂತಾರ. ಮಲ್ಲಯ್ಯ ಮುಟ್ರದಾಗ ಇಲ್ಲೇ ಭೇಟಿ ಆತ ಮಲ್ಲಯ್ಯ. ಮಲ್ಲಯ್ಯ ಅಲ್ಲಿ ಇಲ್ರಿ, ಇಲ್ಲೇ ಅದಾನ ಸದ್ದಿ. ಮಲ್ಲಯ್ಯ ಇಲ್ಲೇ ಭೇಟಿ ಆಗ್ಬೇಕು ನಮಗ. ಗುಡ್ಡ ಏರೋದ್ರಾಗ ಮಲ್ಲಯ್ಯ ಭೇಟಿ ಆತ ನೋಡಿ ನಮಗ. ಗುಡ ಮಲ್ಲಯ್ಯ ಇಲ್ಲೇ ಹೊರಗ ಬಂದ್ಬಿಡ್ತಾನ. ಬಂದ್ರಿ ಮಲ್ಲಮ್ಮ. ನೋಡಿ ಹತ್ತೋರ್ ಹತ್ತಾರ. ಕಷ್ಟ ಐತಿ ನೋಡಿ ಸ್ನೇಹಿತರೆ, ಶ್ರೀಶೈಲ ಮಲ್ಲಯ್ಯನ ಗುಡ್ಡ ಹತ್ತೋದು ತುಂಬ ಕಷ್ಟ ಇದೆ. ನಾನು ಹೊಂಟಿ ಮೆಲ್ಕ. ಬಿಸಿಲು ಐತ್ರಿ. 2:28 ನಿಮಿಷ ಆಗೈತೆ ನೋಡಿ.
ಹಂಗೆ ಹತ್ಕೋತ ಬಂದೀವಿ. ಸ್ವಲ್ಪ ಸ್ವಲ್ಪ ಕುಂತ್ಕೋತ ಸ್ವಲ್ಪ ಸ್ವಲ್ಪ ಹತ್ಕೋತ ಅಜ್ಜಿಯರು ಹತ್ತಾರೆ ನೋಡಿ. ಎಲ್ಲರೂ ಹತ್ತಾರೆ, ಅಜ್ಜಿಯರು, ದಪ್ಪ ಇದ್ದವರು, ತೆಳ್ಳಗಿದ್ದವರು, ಮಕ್ಕಳು ಮಕ್ಕಳು ತೊಗೊಂಡು ತೊಗೊಂಡು ಹತ್ತಾರೆ. ಮಕ್ಕಳು ತೊಗೊಂಡು ಕಂಬಿ ತೊಗೊಂಡು ಹತ್ತಾರೆ. ತಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಹತ್ತಾರೆ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಹಾಗೆ ಮುಂದೆ ಹೋಗ್ಕೋತ ಹೋಗ್ಕೋತ ವಿಡಿಯೋ ಮಾಡ್ತೀವಿ. ವಿಡಿಯೋ ಇಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ನೋಡಿ ಅಣ್ಣ ಬೀಳ್ತೈತೆ ಪಾಪ, ಕೈ ಕಾಲು ಜಾರ್ತಾವ್ರಿ ಹಂಗೆ ಬರ್ಗ್ ಬರ್ಗ್ ಬರ್ಗ್. ಕೋಲ್ ಬಡಗಿನೇ ಬೀಳ್ತೈತೆ ರೀ, ಕಾಲು ಜಾರ್ತಾವೆ. ಏನು ಮಾಡ್ಬೇಕು, ಹೋಗ್ಲೇಬೇಕಲ್ರಿ. ಮಲ್ಲಯ್ಯನ ಭೇಟಿ ಆಗಲೇಬೇಕಲ್ಲ. ಹೋಗುಂಬನ್ನಿ, ಮಲ್ಲಯ್ಯನ ದರ್ಶನ ಮಾಡಿಸ್ತೀನಿ ನಿಮಗೂ. ಅಲ್ಲಿ ಗುಂಪ ಮಂದಿ ಕಾಣ್ತಾರಲ್ಲ, ಅಲ್ಲಿಗೆ ಹೋದ್ರೆ ಒಂದನೇ ಬಾಗ್ಲು ನೋಡಿ. ಇನ್ನೂ 6 ಬಾಗ್ಲು ಅದಾವ. ಈಗ ಒಂದನೇ ಬಾಗ್ಲ ಬಂದಿವ್ರಿ, 7 ಬಾಗ್ಲು ಅದಾವ ಅಂತ್ರಿ. ನಡ್ಕೋತ ಹೋಗೋದು ನೋಡಿ, ನಾನು ಅಲ್ಲಿಗೆ ಏರ್ಬೇಕು. ಬನ್ನಿ, ಅಲ್ಲಿಗೆ ಏರಿ ವಿಡಿಯೋ ಮಾಡ್ತೀನಿ ನೋಡಿ. ಹರಕೆ ಇದ್ದವ್ರು ಈ ಥರ ಕಲ್ಲು ಕಟ್ತಾರೆ ಮನೆಗೆ ಮನೆ ಆಗ್ಬೇಕಂದ್ರೆ. ನಮ್ದು ಏನೋ ಹರಕೆ ಇಲ್ರಿ, ಈ ಥರ ಕಲ್ಲು ಇಡ್ತಾರೆ ನೋಡಿ. ಇಲ್ಲಿ ಬಂತು ನೋಡಿ ಒಂದನೇ ಬಾಗ್ಲ. ಇನ್ನೂ 6 ಬಾಗ್ಲ ಅದ ನೋಡಿ. ಇದು ಒಂದನೇ ಬಾಗ್ಲ, ಇನ್ನು 6 ಬಾಗ್ಲ ಹೋದ್ವಿ ಅಂದ್ರೆ ಮಲ್ಲಯ್ಯಗೆ ಹೋಗಿ ಕೊಡ್ತೀವಿ. ಬನ್ನಿ ಹೋಗೋಣ. ನಾವು ಹಂಗೆ ಇರೋಕೆ ಕಷ್ಟಪಡ್ತೀವಿ ರೀ. ಮಲ್ಲಯ್ಯ ನೋಡಿ ಹೆಂಗೆ ಸೈಡ್ ಕೊಡ್ರಿ ಸೈಡ್ ಕೊಡ್ರಿ ಅಂತಾರೆ. ಮಲ್ಲಯ್ಯ ಇದು ಹರಕೆ ಹೊತ್ತಿರ್ತಾರಲ್ರಿ, ಅವರು ಹಂಗೆ ಬರ್ತಾರೆ. ಭಾಳ ಇಲ್ರಿ, ಮುಂದೆ ಹೋಗೈತೆ ಮಂದೆಲ್ಲ. ಬನ್ನಿ ಹೋಗೋಣ. ಯಾರಾದ್ರೂ ಹರಕೆ ಕಟ್ಕೊಂತಿದ್ರ ಈ ಥರ ಮನಿಗೆ ಮನೆ ಆಗ್ಬೇಕು. ಏನೋ ಹರಕೆ ಇಲ್ರಿ, ಹರಕೆ ಕಟ್ಕೊಂಡು ಈ ಥರ ಕಟ್ಕೋತಾಳ್ರಿ. ಮಲ್ಲಯ್ಯ ತಿರಿ ಬಾಗ್ಲ ದಾಟಿ ನೋಡಿ, ಒಂದನೇ ಬಾಗ್ಲ. ಬನ್ನಿ ನಾವು ಹೋಗೋಣ, ಮತ್ತೆ ಮುಂದಿನ ಎರಡನೇ ಬಾಗ್ಲ ಸಿಗ್ತೀನಿ ರೀ ಸ್ನೇಹಿತರೆ. ಇದು ಎರಡನೇ ಬಾಗ್ಲು ನೋಡಿ. ಎರಡನೇ ಬಾಗ್ಲು ಬರಾಕ ಟೈಮು 3:30 ಆಗೈತೆ ನೋಡಿ. ಬರಾಕತ್ತಾರ ಮಲ್ಲಯ್ಯ ಯಾರು ಕಂಬಿ ಹೊತ್ಕೊಂಡು. ನಾ ಬರೆಯಕ್ಕೆಲ್ಲ ಬರ್ಬೇಕು, ಎಷ್ಟು ತ್ರಾಸ ಆಗತ್ತೆ. ಕಂಬಿ ಹೊತ್ಕೊಂಡು ಹೆಂಗೆ ಬರ್ತಾರೆ ಮಲ್ಲಯ್ಯಗಳು.
ಶಿವ ಶಿವ ಶಿವ.
ಎರಡನೇ ಬಾಗ್ಲು ನೋಡಿ, ಕಂಬಿ ಹೊತ್ಕೊಂಡು ಹೆಂಗೆ ದೇವ್ರ ಬಾಗ್ಲ ದಾಟ್ಬೇಕಂತೆ ಮಲ್ಲ ಅಂತ ಕಂಬಿ ಹೊತ್ಕೊಂಡು ದಾಟಕತ್ತಾರ ನೋಡಿ ಇಲ್ಲಿ. ಯಾವ್ರವ್ರ ಮಲ್ಲ ನೋಡಿ. ಅಣ್ಣ ವಿಡಿಯೋ ಮಾಡೋದು ಹೆಂಗೆ ತೊಗೊಂಟಾನ. ಆ ಥರ ಇದ್ರ ಗಾಳ ಆಗ್ತಿತ್ತು. ಇಲ್ಲ, ಏನು ಮಾಡೋದು, ಸುಮ್ಮ ಇದ್ದಿದ್ರಾಗನೇ ಹೋಗೋದು ನೋಡಿ.
ಈಗ 3:30 ಆಗೈತ್ರಿ. ಕೈಲಾಸ ಬಾಗಿಲಿನ 5 ಬಾಗ್ಲದ ನೋಡಿ ಈಗ. ಇನ್ನೂ 5 ಬಾಗ್ಲದಾವು, ಹೋಗ್ಬೇಕ್ರಿ. ಬನ್ನಿ ಹೋಗುನ್. ಬರಾಕತ್ತಾರಿ ಮಂದಿ ಹಂಗ ಜನಗಳು. ಸ್ನೇಹಿತರೆ, ಗುಡುಗು ಮಳಿ ಎದ್ದೈತ್ ನೋಡಿ ಇವಾಗ. ಮಳಿ ಬರ್ತೋ ಏನ್ ಮಾಡ್ತೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಜನ ಹೊಂಟೈತೆ. ಮಲ್ಲಯ್ಯ ಮಳಿ ಹೊರ ಮಾಡ್ಬೇಕು. ಬಸರ್ಕೋಟ್ ದನಿಯರು ಬರಾಕತ್ತಾರ ನೋಡಿ, ಅಲ್ಲೇ ದನಿಯರು ಬರಾಕತ್ತಾರ. ಬರ್ರಿ, ಜಗ್ ಬಂದೈತ್ರಿ ನಾ ಹಿಂದ ಮುಂದ ಹಾಗೆ. ಅವರು ನೋಡಿ ಎಷ್ಟು ಮಂದಿ ಐತಿ ನೋಡಿ ಸ್ನೇಹಿತರೆ. ಜೈ ಜೈ ಮಲ್ಲಯ್ಯ, ಹಯ ನಮಃ. ಜೈ ಜೈ ಮಲ್ಲಯ್ಯ, ಜೈ ಜೈ ಮಲ್ಲಯ್ಯ. ಬಂದ್ರಿ? ಹಾಂ ಬಾ. ನೀವು ಎಷ್ಟಕ್ಕೆ ಬಿಟ್ಟಿರಿ?
ನಾವ್ರಿ 3ಕ್ಕೆ ರೀ.
ಹಾಂ ಹಾಂ, ಅಲ್ಲಿ ಇದು ರೀ ಆತಂಪುರ.
ಆತಂಪುರ 2 ಗಂಟೆ ರೀ.
2 ಗಂಟೆ ಮಧ್ಯಾಹ್ನ ರೀ?
ರಾತ್ರಿ 2 ಗಂಟೆ ರೀ ಆತಂಪುರ.
ನಾ 6ಕ್ಕೆ ಇದ್ದೀನಿ ರೀ ಆತಂಪುರ.
ಬರ್ರಿ.
ನಡ್ರಿ ಬನ್ನಿ.
ಬರ್ರಿ ಸಣ್ಣ ಬರ್ರಿ.
ಹ್ಞೂ ಸ್ನೇಹಿತರೆ, 5 ಗಂಟೆ ಆಯ್ತು ಟೈಮ್, 5 ಗಂಟೆ ಆಯಿತು. ಸ್ವಲ್ಪ ಕುಂತೀವಿ ಇಲ್ಲಿ ರೆಸ್ಟ್ ಮಾಡಾಕ. ಜನಗಳು ಹಂಗೆ ಬರ್ತಾರೆ ನೋಡಿ, ಒಂದಿಷ್ಟು ತಾಯಂದ್ರೆ ರೆಸ್ಟ್ ಮಾಡಾಕತ್ತಾರ, ಮಲ್ಲೈಗಳು ಬೋರಮ್ಗಳು ರೆಸ್ಟ್ ಮಾಡಾಕತ್ತಾರ. ಇಲ್ಲಿ ದಾರಿ ಏಕೈತ್ರಿ, ಮುಂದೆ ಗುಡ್ಡ ಏರೋದು ಇಳ್ದೈತಿ ನೋಡಿ. ಈಗ 3 ಬಾಗ್ಲ ಮುಗಿದು ರೀ, ಇನ್ನ 4 ಬಾಗ್ಲ ಅದ ನೋಡಿ ಸ್ನೇಹಿತರೆ. ಬನ್ನಿ ಮತ್ತೆ ಹೋಗೋಣ, ಮತ್ತೆ ವಿಡಿಯೋ ಮಾಡ್ತೀನಿ. ಇಂಥ ಜಂಗಲ್ ಐತಿ ನೋಡಿ, ಎಷ್ಟು ಜನ ಐತಿ ನೋಡಿ ಸ್ನೇಹಿತರೆ. ಇದು ಭಾಗ 1 ಬರ್ತಾ, ಭಾಗ 2 ವಿಡಿಯೋನು ಬರ್ತಾ ನೋಡಿ, ಸಪೋರ್ಟ್ ಮಾಡಿ. ಗುಡ್ಡ ಹತ್ತುವ 2 ವಿಡಿಯೋ ಆಗ್ಯಾವು, 2ರ 3 ವಿಡಿಯೋ ಬರ್ತಾವ್ರಿ. ಯಾಕಂದ್ರೆ ನಾನು ಒಂದು 2 ಆಗ್ಲಿ ಗುಡ್ಡ ಎತ್ತೀನಿ, 2 ಆಗ್ಲಿ ವಿಡಿಯೋ ಮಾಡೀನಿ. ರಾತ್ರಿ ಮಾತ್ರ ನಾನು ಹೋಗಿಲ್ಲ, ಯಾಕಂದ್ರೆ ಕಾಲು ಗೀಲು ಜಾರಿ ಮಾಡಿ ಅಂತೇಳಿ ನಾ ರಾತ್ರಿ ರೆಸ್ಟ್ ಮಾಡಿ ಆಗ್ಲಿ ನಡೆದೆ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋಗೆ ಎಂಡ್ ಮಾಡ್ತೀನಿ. ನಾಳೆ ವಿಡಿಯೋ ಸಿಗ್ತೀನಿ. ಮತ್ತು ನಾಳೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ನಿಮ್ಮ ಇದು ಆತಂಪುರ್ಲಿಂದ ಭೀಮು ಕೊಳ್ಳಿನ ದೂರ ಆಗತ್ತೆ ರೀ, ಇನ್ನೂ ಕಂಡಪಟ್ಟು ದೂರ ಐತೆ, ಅರ್ಧಕ್ಕೂ ಬಂದಿಲ್ಲ ದಾರಿಗೆ. ನಡ್ಯಾಕತ್ತೀವಿ, ಎಲ್ತನ ವಸ್ತು ಒಗಿತೀವಿ. ಆಮೇಲೆ ಮತ್ತು ನಾಳೆ ಮುಂಜೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಬಾಯ್.